ಏನಿವತ್ತು ಯಾರಂಗಟ್ಟ ಗ್ರಾಮಸ್ಥರಿಂದ ಮತ್ತು ಯುವಕರಿಂದ ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಜೊತೆಗೆ ಸರ್ಕಾರಿ ವಾಹನದ ಬಸ್ಸು ನಮ್ದು ಇದೇ ಆವಣಿ ಶಾಪುರು ಸುಮಾರು ಹತ್ತು ವರ್ಷದಿಂದ ಇದೇ ರೂಟಲ್ಲಿ ಓಡಾಡ್ತಿದೆ. ಅದಕ್ಕೆ ಪ್ರತಿ ವರ್ಷನೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಜೊತೆಗೆ ಬಸ್ಸು ಅಲಂಕಾರ ಮಾಡಿ ಪೂಜೆಯನ್ನ ಮಾಡಿದ್ದೀವಿ. ಪ್ರತಿ ವರ್ಷನೂ ಮಾಡ್ತೀವಿ.
ಇವಾಗೂ ಬೇಡ ಅಂದ್ರೆ ಎಂಟ್ರಿ ಹಂಗೆ ಹೋಗ್ಬೋದು, ಎಂಟ್ರಿ ಬೇಡ ಅಂದ್ರೆ ಹೋಗ್ತಾ ಇರ್ಬೋದು
ಅಧಿಕಾರಿಗಳೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಗ್ರಾಮಸ್ಥರೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಮುಂದಿನವಾಗಿ ಯುವಕರಿಗೆಲ್ಲ ಅಲಂಕಾರ ಮಾಡಿ ತುಂಬಾ ಸಪೋರ್ಟ್ ಮಾಡಿ ಆ ಬಸ್ಗೆ ಪೂಜೆ ಮಾಡಿದೀವಿ.
ಅಷ್ಟೇ.
ಇದೇ ರೀತಿ ಕನ್ನಡನ ಉಳಿಸಬೇಕು. ಇನ್ನ ಮುಂದೆ ಕೋಲಾರ ಜಿಲ್ಲೆಯೆಲ್ಲ ಯುವಕರು ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ವಾಹನಗಳನ್ನ ಕನ್ನಡನ ಉಳಿಸಬೇಕು, ವರ್ಷ ವರ್ಷನ ಮಾಡ್ಬೇಕಂತ ನಮ್ಮಲ್ಲಿ ಎಲ್ಲರಿಗೂ ಮನವಿ ಮಾಡ್ತೀವಿ.